ಡ್ರೈ ಸ್ಪೈಸಿ ಚಿಕನ್ ರೋಸ್ಟ್ ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ ಅಕ್ಕೋರೇ. ಒಂದು ಪಾತ್ರೆಗೆ ಚಿಕನ್ ಹಾಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಸ್ವಲ್ಪ ಎಣ್ಣೆ ಬೆರೆಸಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ಗರಂ ಮಸಾಲ 1 ಚಮಚ, 3/4 ಚಮಚ ಧನಿಯಾ ಪುಡಿ, 1/4 ಚಮಚ ಅರ್ಶಿನದ ಪುಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು 15 ನಿಮಿಷ ನೆನೆಯಕ್ ಬಿಟ್ಬಿಟ್ರಕ್ಕವು. ಆಮೇಲೆ ಒಂದು ಪ್ಯಾನ್ನಲ್ಲಿ 3 ಚಮಚ ಎಣ್ಣೆ, 2 ಚಮಚ ತುಪ್ಪನ ಕಾಯಿಸ್ಕೊಂಡು 1/4 ಚಮಚ ಸಾಸಿವೆ ಹಾಕೊಂಡ್ರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ಕರಿಬೇವು ಮೇಲಿಂದ ಉದುರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಂದ್ರು. ಆಮೇಲೆ 2 ಸಣ್ಣಗೆ ಹೆಚ್ಚಿರೋ ಮೀಡಿಯಂ ಸೈಜ್ ಈರುಳ್ಳಿ ಹಾಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಈರುಳ್ಳಿ ತಿಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಡ್ರಕ್ಕೋ. ಆಮೇಲೆ ಅದಕ್ಕೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಕ್ಕೋ. ಅದು ಬೇಯ್ತಿದ್ದಂಗೆನೆ ಒಂದು ಮೀಡಿಯಂ ಸೈಜ್ ಸಣ್ಣಗೆ ಹೆಚ್ಚಿರೋ ಟೊಮೆಟೊ ಹಾಕೊಂಡು ಅದು ಚೂರು ಮೆತ್ತಗಾಗೋ ತನಕ ಚೆನ್ನಾಗಿ ಹಂಗೆ ಫ್ರೈ ಮಾಡ್ಕೊಂಡು ಬಂದ್ರಕ್ಕೋ. ಆಮೇಲೆ ಅದಕ್ಕೆ ನೆನ್ಸಿಟ್ಕೊಂಡಿದ್ರಲ್ಲ ಚಿಕನ್ನು, ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 5ರಿಂದ 10 ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಿದ್ರಕ್ಕೋ. ಆಮೇಲೆ ಅದಕ್ಕೆ ಅರ್ಧ ಚಮಚ ಅಚ್ಖಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, 1/4 ಚಮಚ ಗರಂ ಮಸಾಲ ಪುಡಿ, 1/4 ಚಮಚ ಅರ್ಶಿನದ ಪುಡಿ ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿದ್ರ. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕರಿಮೆಣಸಿನ ಪುಡಿ ಹಾಕ್ಬಿಟ್ಟು ಮೇಲಿಂದ ಒಂಚೂರೇ ಚೂರು ನೀರು ಹಾಕಿ ಮೀಡಿಯಂ ಫ್ಲೇಮಲ್ಲಿ ಮುಚ್ಚಿಟ್ಟು 5ರಿಂದ 10 ನಿಮಿಷ ಬೇಯಕ್ ಬಿಟ್ರಕ್ಕೋ. ಅದ್ ಬೇಯ್ತಿದ್ದಂಗೆನೆ ಮುಚ್ಚಳ ತೆಗೆದು ಮೇಲಿಂದ ಕೊತ್ತಂಬರಿ ಉದುರ್ಸಿದ್ರ ಅಟ್ಟೆನಕ್ಕೋ ಡ್ರೈ ಸ್ಪೈಸಿ ಚಿಕನ್ ರೋಸ್ಟ್ ready.
ನೋಡೋಕ್ಕೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ಭುತವಾದಂಥ ಒಂದು ರೆಸಿಪಿ ಹೇಳ್ಕೊಟ್ಟಿದ್ದೀರಿ. ನಾನು ಕೂಡ ಇದನ್ನು ಮನೇಲಿ ಟ್ರೈ ಮಾಡೇ ಮಾಡ್ತೀನಿ. ಅಣ್ಣರಕ್ಕೋರೆ, ನಾನಿಲ್ಲಿ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಪ್ರಿಯಾ ಅವ್ರು ಮಾಡಿದಂಥ ಈ ರೆಸಿಪಿ ಟೇಸ್ಟ್ ಹೇಗಿದೆ ಅಂಥೇಳಿ. ಆ ಗ್ರೇವಿ ಜೊತೆ ಸ್ವಲ್ಪ ಸೆಮಿ ಗ್ರೇವಿ ಇದೆ, ಡ್ರೈ ಡ್ರೈ ಆಗಿ ಅದ್ರ ಜೊತೆ ಟ್ರೈ ಮಾಡ್ತಾ ಇದ್ದೀನಿ. ಓ, ಸೂಪರಾಗಿ ಬಂದಿದೆ. ಪರ್ಟಿಕ್ಯುಲರ್ ಆಗಿ ಇದರಲ್ಲಿ ಎಲ್ಲನೂ ನೀವು 2 ಸರಿ ಯೂಸ್ ಮಾಡಿದ್ರಿ, ಎಲ್ಲ ಖಾರದ ಪುಡಿ ಎಲ್ಲ ಬೇರೆ ಮಸಾಲೆಗಳು, ಡ್ರೈ ಮಸಾಲೆಗಳು ಒಂದು ಸರಿ ಮ್ಯಾರಿನೇಟ್ ಮಾಡಿದಾಗ ಮತ್ತು ಕೊನೆಯದಾಗಿ ಎಲ್ಲನೂ ಪರ್ಫೆಕ್ಟಾಗಿದೆ.
ಹೌದು ಸರ್, ಹೌದು ಸರ್. ಹೌದು.
ಇದರಲ್ಲಿ ನನಗನ್ಸೋ ಮಟ್ಟಿಗೆ ನಾವು ಇದನ್ನು ತಿನ್ನುವಾಗ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಅನಿಸುತ್ತೆ. ಅಂದರೆ ಹುಳಿ ಪಾರ್ಟ್ ಏನಿದೆ ಟೊಮೆಟೊದಿಂದ ಬಂದಿದೆ, ಫಸ್ಟ್ ಕ್ಲಾಸಾಗಿ ಬಂದಿದೆ.
ಟೊಮೊಟೊದಿಂದ ಬಂದಿದೆ ಸರ್.
It's a beautiful recipe. ಅಣ್ಣವರಕೋರೆ, ಪ್ರಿಯಾ ಅವರು ಮಾಡಿದಂಥ ಈ ಚಿಕನ್ ಡ್ರೈ ರೋಸ್ಟ್ ಏನಿದೆ ಅದ್ಭುತವಾಗಿ ಬಂದಿದೆ. ನನಗಂತೂ ಇದು ಸೂಪರೋ ಸೂಪರ್.
Bombat Baadoota, Bombat Baadoota, Bombat Baadoota.